ಕನ್ನಡ ನಾಡಿನ ಸೌಹಾರ್ದತೆಯನ್ನ ಇನ್ನಷ್ಟು ಗಟ್ಟಿಗೊಳಿಸಲು, ಎಲ್ಲ ಧರ್ಮೀಯರ ನಡುವೆ ಪ್ರೀತಿ ವಿಶ್ವಾಸವನ್ನ ಬೆಳೆಸಲು ಎಸ್ಎಸ್ಎಫ್ ಕರ್ನಾಟಕ ಮನುಷ್ಯ ಮನಸ್ಸುಗಳನ್ನ ಪೋಣಿಸುವ ಎಂಬ ಧ್ಯೇಯದಲ್ಲಿ ರಾಜ್ಯದ ಪ್ರಮುಖ 20 ಪಟ್ಟಣಗಳಲ್ಲಿ ಜೂನ್ 22 ಜುಲೈ 4ರವರೆಗೆ ಸೌಹಾರ್ದ ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಜೂನ್ 23ರಂದು ಮಧ್ಯಾಹ್ನ 3 ಗಂಟೆಗೆ ಚಿಕ್ಕಮಗಳೂರು ನಗರದ ಹನುಮಂತಪ್ಪ ಸರ್ಕಲ್ನಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಕಾಲ್ನಡಿಗೆ ಜಾಥಾ ಹಾಗೂ ಆಜಾದ್ ಪಾರ್ಕ್ ವೃತ್ತದಲ್ಲಿ ಸೌಹಾರ್ದ ನಡಿಗೆಯ ಸಮಾರೋಪ ಕಾರ್ಯಕ್ರಮ ನಡೆಯಲಿದೆ ಎಂದು ಕಾರ್ಯಕ್ರಮದ ಮುಖ್ಯಸ್ಥರಾದ ಯೂಸುಫ್ ಹಾಜಿ ತಿಳಿಸಿದರು.
ತಮಗೆಲ್ಲ ಗೊತ್ತಿದೆ, ಕರ್ನಾಟಕ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ 4 ಶತಮಾನದಿಂದ ನಾವು ಕಾರ್ಯಗಳನ್ನು ಚಟುವಟಿಕೆ ಮಾಡ್ತಾ ಇದ್ದೀವಿ.
ದಶಕಗಳಿಂದ.
40 ವರ್ಷ ಆಗಿದೆ ಹೆಚ್ಚು ಕಮ್ಮಿ ದಸರಾ. ಹೆಚ್ಚು ಕಮ್ಮಿ ನಾವು ಈ ಸಂಘಟನೆಯಲ್ಲಿ ನಮ್ಮಲ್ಲಿ ಮಾರ್ಗದರ್ಶನ ಕೊಡುವಂಥ ಹಿರಿಯರು ಹಾಗೂ ನಮ್ಮ ಮಾರ್ಗದರ್ಶಕರೆಂದು ಎ.ಪಿ. ಅಬೂಬಕರ್ ಮುಸ್ಲಿಯಾರ್, ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಅವರ ನೇತೃತ್ವದಲ್ಲಿ ನಾವು ಈ ಸಂಘಟನೆಯನ್ನು ಬೆಳೀತಾ ಬಂದಿದೆ. ಎಸ್ಎಸ್ಎಫ್ ಆದ ನಂತರ ಮತ್ತೆ ಅವರ ಏಜ್ ಬೈ ಇದೆ ನಮ್ಮಲ್ಲಿ. 40 ಆದ ತಕ್ಷಣ 40 ಮೇಲೆ ಎಸ್ವೈಎಸ್ ಸುನ್ನಿ ಯುವಜನ ಸಂಘ, 40 ನಂತರ 48 ಮೇಲೆ ಬಂದಾಗ ಮತ್ತೆ ಕರ್ನಾಟಕ ಮುಸ್ಲಿಂ ಜಮಾತ್. ಅಂದರೆ ನಾನೀಗ ಕರ್ನಾಟಕ ಮುಸ್ಲಿಂ ಜಮಾತಲ್ಲಿ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗೆ ಸಂಘಟನೆಯಲ್ಲಿ ನಮ್ಮಲ್ಲಿ ಒಬ್ಬೊಬ್ಬರು ಸಣ್ಣದರಿಂದ ಬಂದಂಥ ಮತ್ತು ವಯಸ್ಸು ಏಜ್ ಆಗೋವರಿಗೆ ಅವ್ರಿಗೊಂದು ಸಂಘಟನೆಯ ರೂಪುರೇಷೆ ಎಲ್ಲ ಕೊಡ್ತಾಯಿದ್ದೀವಿ. ನಮಗೆಲ್ಲ ಗೊತ್ತಿದೆ, ಈ ರೀತಿ ಈ ಕಾಲದ ಘಟ್ಟದಲ್ಲಿ ಈಗ ನಡೆಯುವಂಥ ವಿಚಾರಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಸೌಹಾರ್ದತೆಯ ಕಾಲ್ನಡಿಗೆ ಜಾಥಾ ಮಾಡಲಿಕ್ಕೋಸ್ಕರ ನಾವು 23ನೇ ತಾರೀಕಿಗೆ 20 ಜಿಲ್ಲೆಗಳಲ್ಲಿ ತೊಡಕೊಂಡು ನಮ್ಮ ಕೊನೆಯ ಹಂತವಾಗಿ ಮೈಸೂರು ಪ್ರಾರಂಭವಾದರೆ ಬೆಂಗಳೂರಿನಲ್ಲಿ ಕೊನೆಗೊಳ್ಳುವಂತಹ ಕಾರ್ಯಕ್ರಮ ಇರುತ್ತದೆ. ಆದ್ದರಿಂದ ಇಲ್ಲಿ ಸರ್ವಧರ್ಮದ ಸ್ವಾಮಿ ಮತ್ತು ಗುರುಗಳು, ಫಾದರ್ಗಳೆಲ್ಲ ಕರೆಸಿ ನಾವೊಂದು ಕಾಲ್ನಡಿಗೆ ಜಾಥೆಯನ್ನು ನಾವು 23ನೇ ತಾರೀಕು 3 ಗಂಟೆಗೆ ಪ್ರಾರಂಭ ಆದರೆ ಹನುಮಂತಪ್ಪ ಸರ್ಕಲಿಂದ ಆಜಾದ್ ಪಾರ್ಕಿಗೆ ಕೊನೆಗೊಳಿಸ್ತೀವಿ. ಆ ದಿನ ದೊಡ್ಡ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಉದ್ದೇಶ ಇಷ್ಟೇ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗ ಕಾಲ ನಡೆಯುವಂಥ ಒಂದೊಂದು ಪ್ರಚೋದನಕಾರಿ ಭಾಷಣಗಳು, ಮನುಷ್ಯ ಮನುಷ್ಯರಲ್ಲಿ ವಿಷಬೀಜ ಬಿತ್ತುವಂಥ ವಿಷಯಗಳು, ಪರಸ್ಪರ ಒಂದು ಸ್ನೇಹ ಇಲ್ಲದೆ ಒಡಕುಗಳು ಉಂಟು ಮಾಡುವಂಥದ್ದು, ಅವೆಲ್ಲವನ್ನು ಒಗ್ಗೂಡಿಸಿ ನಾವೆಲ್ಲರೂ ಈ ಭಾರತೀಯರು, ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲರೂ ಪರಸ್ಪರ ಅಣ್ಣ ತಮ್ಮಂದಿರಂತೆ ಬಾಳಬೇಕು ಅಂತೇಳಿ ಸೌಹಾರ್ದತೆಯನ್ನು ನಾವು ಕಾಣಿಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಕಾಣಲಿಕ್ಕೆ ತಮ್ಮ ಪತ್ರಿಕಾ ಮಾಧ್ಯಮದವರು ನಮಗೆ ಹೆಚ್ಚಿನ ಸಹಕಾರ ಕೂಡ ಕೊಡಬೇಕು. ಎಸ್ಎಸ್ಎಫ್ನವರು ಕೇವಲ ಒಂದು ಇಂತಹ ಒಂದು ಕಾರ್ಯಕ್ರಮ ಮಾತ್ರ ಅಲ್ಲ, 4 ದಶಕಗಳಿಂದ ಮಾಡ್ತಿರೋ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದೆ. ಬ್ಲಡ್ ಸೈಬರಿಂದ ಹಿಡಿದು ಯಾವ್ಯಾವ ಒಳ್ಳೊಳ್ಳೆ ಕಾರ್ಯಕ್ರಮ ಇದೆ, ಪ್ರತಿಯೊಂದು ತಿಂಗಳು ಒಂದೊಂದು ಕಾರ್ಯಕ್ರಮ, ವರ್ಷಕ್ಕೆ ಬರುವಂಥ ಆಚರಣೆ ಕಾರ್ಯಕ್ರಮ, ಎಲ್ಲ ರೀತಿಯ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಈ ನಾಡಿಗೆ, ರಾಜ್ಯಕ್ಕೆ ಒಳ್ಳೆಯ ಒಂದು ಉತ್ತಮವಾದ ಸಂದೇಶವನ್ನು ಕೊಡುತ್ತಾ ಈ ನಮ್ಮ ಸಂಘಟನೆ ಉತ್ತಮವಾಗಿ ಬೆಳ್ಕೊಂಡು ಬಂದಿದೆ. ಆದುದರಿಂದ ತಾವುಗಳೆಲ್ಲರೂ ತಮ್ಮ ಸಹಕಾರದೊಂದಿಗೆ ನಮ್ಮ ಸಂಘಟನೆ.
ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಲು ಪ್ರಚಾರ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶಗಳಲ್ಲಿ ಒಂದಾದ ಭಾರತದ ಇಂದಿನ ಪರಿಸ್ಥಿತಿ ಶೋಚನೀಯವಾಗಿದೆ. ದೇಶದುದ್ದಕ್ಕೂ ದ್ವೇಷ ಭಾಷಣಗಳು ವ್ಯಾಪಕವಾಗಿ ಕೇಳಿಬರುತ್ತಿದೆ. ಧರ್ಮ ಜಾತಿಗಳ ನಡುವೆ ಪರಸ್ಪರ ಎತ್ತಿಕಟ್ಟಿ ಕಚ್ಚಾಡುವಂತೆ ಮಾಡಲಾಗುತ್ತಿದೆ. ಸೌಹಾರ್ದತೆಗೆ ಹೆಸರಾದ ಕರ್ನಾಟಕದಲ್ಲೂ ಇಂತಹ ರಾಜಕೀಯ ಕೃತ್ಯಗಳು ದಿನೇ ದಿನೇ ಹೆಚ್ಚುತ್ತಿವೆ. ದ್ವೇಷ ಭಾಷಣಗಳಿಂದ ಪ್ರೇರಿತರಾದ ಯುವಕರು ಕೊಚ್ಚಿ ಕೊಲೆ ಮಾಡುವ ಮಟ್ಟಕ್ಕೆ ಇಳಿದಿದ್ದಾರೆ. ಬಡ ಕುಟುಂಬದ ಯುವಕರು ರಾಜಕೀಯ ಹಿತಾಸಕ್ತಿಗಳಿಗೆ ಬಲಿಯಾಗುತ್ತಿದ್ದಾರೆ ಎಂದರು.
ಬಡವರಿಗೆ, ಬಡವರ ಮನೆಯ ಮಕ್ಕಳು ಇವತ್ತು ಸ್ಮಶಾನದಲ್ಲಿ ಹೆಣವಾಗಿ ಹೋಗ್ತಾ ಇದ್ದಾರೆ. ಅದು ನಿಲ್ಬೇಕು. ಅಂದ್ರೆ ನಾವನ್ನು ಅದನ್ನು ತಡೆಗಟ್ಟಬಹುದಾದಂಥ ವಿಧಾನ ಯಾವುದು, ಅದನ್ನು ಯಾವ ರೀತಿ ನಿಲ್ಲಿಸಬೇಕು ಅಂತ ಹೇಳಿ ನಾವೊಂದು ಚರ್ಚೆಯನ್ನು ಮಾಡಿ ಅಥವಾ ನಾವು ಅದರ ಬಗ್ಗೆ ಮೆಲುಕು ಹಾಕಿದಾಗ ನಮಗೆ ಗೊತ್ತಾಗುವಂತಹ ಅತಿ ದೊಡ್ಡ ವಿಚಾರ, ಈ ಸಮಾಜಕ್ಕೆ ಅಗತ್ಯವಿರುವುದು ಸೌಹಾರ್ದ, ಈ ಸಮಾಜಕ್ಕೆ ಅಗತ್ಯವಿರುವುದು ಸ್ನೇಹ. ಈ ಭಾರತೀಯವಾಗಿ ಅಥವಾ ಭಾರತತೆ ತನ್ನಲ್ಲಿ ಉಳಿಸ್ಕೊಳ್ಬೇಕಾದ್ರೆ ಈ ಭಾರತಕ್ಕೆ ಬೇಕಾಗಿರುವುದು ಅತಿ ಪ್ರಮುಖವಾದ ವಿಚಾರ, ಅದು ಸ್ನೇಹ ಮತ್ತು ಸೌಹಾರ್ದವಾಗಿದೆ. ಆ ಸ್ನೇಹ ಮತ್ತು ಸೌಹಾರ್ದ ಈ ಭಾರತದಲ್ಲಿ ಉಳಿದ್ರೆ ಖಂಡಿತವಾಗಿಯೂ ಭಾರತ ಈ ವಿಶ್ವದಲ್ಲೇ ಗುರುತಿಸಲ್ಪಡುವಂತಹ ಒಂದು ರಾಷ್ಟ್ರವಾಗಿ ಬೆಳೆದು ಬರ್ತದೆ. ಈ ನಿಟ್ಟಿನಲ್ಲಿ ಕರ್ನಾಟಕದ 20 ಪ್ರಮುಖ ಜಿಲ್ಲೆಗಳ ಪ್ರಮುಖ ನಗರಗಳಲ್ಲಿ ನಮ್ಮ SSF ರಾಜ್ಯ ಸಮಿತಿ ಏನ್ ಮಾಡ್ತಾ ಇದೆ, ದೊಡ್ಡ ಯಾತ್ರೆಯನ್ನು ಮಾಡ್ತಾ ಇದೆ. ಮನುಷ್ಯ ಮನಸ್ಸುಗಳನ್ನು ಪೋಣಿಸುವ ಅನ್ನುವಂತಹ ಒಂದು ಉದಾತ್ತವಾದ ಸಂದೇಶವನ್ನು ಇಟ್ಟುಕೊಂಡು ಮೈಸೂರಿನಿಂದ ಇದೇ ಜೂನ್ 22 ಮೈಸೂರಿನಿಂದ ಆರಂಭಗೊಂಡು ಜುಲೈ 4ಕ್ಕೆ ನಮ್ಮ ಬೆಂಗಳೂರಿನಲ್ಲಿ, ರಾಜಧಾನಿ ನಗರವಾದ ಬೆಂಗಳೂರಿನಲ್ಲಿ ಅದು ಕೊನೆಗೊಳ್ಳುತ್ತದೆ. ಇನ್ಶಾ ಅಲ್ಲಾ 23ನೇ ತಾರೀಕು ಸೋಮವಾರದಂದು ನಮ್ಮ ಜಿಲ್ಲೆಯ ಪ್ರಮುಖ ನಗರವಾದ ಈ ಚಿಕ್ಕಮಗಳೂರು ನಗರದಲ್ಲಿ ಹನುಮಂತಪ್ಪ ಸರ್ಕಲ್ನಿಂದ ಹಿಡಿದು ಆಜಾದ್ ಪಾರ್ಕ್ವರೆಗೆ ಬೃಹತ್ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಪ್ರತಿ ಮನಸ್ಸುಗಳು ಎಲ್ಲರೂ ಸೇರಿಕೊಂಡು ಕೈ ಕೈ ಹಿಡಿದುಕೊಂಡು ಹೋಗುವಂತಹ ದೊಡ್ಡ ರ್ಯಾಲಿ. ಅಲ್ಲಿ ಸ್ವಾಮೀಜಿಗಳಿರ್ತಾರೆ, ನಿಮಗೆ ಕೊಟ್ಟಿರುವಂತಹ ಆ ವರದಿಯಲ್ಲಿದೆ, ಸ್ವಾಮೀಜಿ ಜಯಬಸವಾನಂದ ಸ್ವಾಮೀಜಿ ಅವರು ಇರ್ತಾರೆ, ಫಾದರ್ ಶಾಂತರಾಜರವರು ಇರ್ತಾರೆ. ಅದೇ ರೀತಿ ನಮ್ಮ ರಾಜ್ಯ SSFನ ರಾಜ್ಯಾಧ್ಯಕ್ಷರಾಗಿರುವಂತಹ ಹಾಫಿಲ್ ಸುಫಿಯಾನ್ ಸಖಾಫಿ ಉಸ್ತಾದ್ರವರು ಇರ್ತಾರೆ. ಈ ರೀತಿ ರಾಜಕೀಯ ಮುಂದಾಳತ್ವವಿರುವ, ಮನುಷ್ಯನ ಬಗ್ಗೆ ಕಾಳಜಿ ಇರುವ, ಸಮಾಜದ ಬಗ್ಗೆ ಕಾಳಜಿ ಇರುವಂತಹ ನಾಯಕರನ್ನೆಲ್ಲರನ್ನೂ ಕೂಡ ನಾವು ಆ ಕಾರ್ಯಕ್ರಮಕ್ಕೆ ಪ್ರತ್ಯೇಕವಾಗಿ ಆಹ್ವಾನ ಮಾಡಿದ್ದೇವೆ. ಇಲ್ಲಿ ಮುಸಲ್ಮಾನರು ಮಾತ್ರ ಅಲ್ಲ, ಎಲ್ಲ ಧರ್ಮದ ಎಲ್ಲ ಸಹೋದರರು ಕೂಡ ಮನುಷ್ಯರು ಮಾತ್ರ, ಮನುಷ್ಯರಾಗಿ ಆ ಯಾತ್ರೆಯಲ್ಲಿ ನಾವೆಲ್ಲರೂ ಕೂಡ ಒಂದು ದೊಡ್ಡ ಜಾಗೃತಿಯನ್ನು ಮಾಡಬೇಕು ಅಂತ ಹೇಳಿ ದೊಡ್ಡ ಇರಾದೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಮಾಧ್ಯಮ ಮಿತ್ರರಾದ ನೀವೆಲ್ಲರೂ ಕೂಡ ಇದನ್ನೆಲ್ಲ ಪ್ರಚಾರ ಮಾಡಿ ಎಲ್ಲ ಮನುಷ್ಯರಿಗೆ ಆ ಮನುಷ್ಯತ್ವ ಗೊತ್ತಾಗಬೇಕು, ಮಾನವೀಯತೆ ಗೊತ್ತಾಗಬೇಕು, ಎಲ್ಲ ಧರ್ಮದ ಸಾರಗಳು ಗೊತ್ತಾಗಬೇಕು. ಬಸವಣ್ಣರವರು ಹೇಳಿದ್ದಾಗೆ ಅಲ್ವಾ, ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ. ಈ ರೀತಿ you love your enemy, ನಿಮ್ಮ ಶತ್ರುಗಳನ್ನು ಕೂಡ ಪ್ರೀತಿಸಬೇಕು. ಅದೇ ರೀತಿ ಇಸ್ಲಾಂ ಕಲಿಸಿಕೊಡುವಂತಹ ಸಂದೇಶಗಳು, ಇದೆಲ್ಲ ಎಲ್ಲ ಧರ್ಮದ ಸಂದೇಶಗಳು ಮನುಷ್ಯನಿಗೆ ಗೊತ್ತಾಗುವಾಗ ಆ ನೈಜವಾದ ವಿಚಾರಗಳೇನಿದೆ.
ಸುದ್ದಿಗೋಷ್ಠಿಯಲ್ಲಿ ಅಲ್ತಾಫ್, ನಾಜೀರ್, ಜಾಸೀರ್, ಸಲ್ಮಾನ್, ನೌಶಾದ್, ಹುಸ್ಮಾನ್ ಉಪಸ್ಥಿತರಿದ್ದರು.